ರಾಹುಲ್ ಅವರೇ, ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ದೀರಾ? ನನಗೇನೂ ಆಗಿಲ್ಲ, ನೀವು ಆರಾಮಾಗಿರಿ.
ಈ ಸುಮ್ಮನಿರಿ ಲಕ್ಷ್ಮಿ ಅವರೇ, ನೀವು ಹುಷಾರಿಲ್ಲ ಅಂತ ನಂಗೆ ನಿನ್ನೆಯಿಂದ ಹೇಳ್ಬೇಕು ತಾನೇ ನೀವು? ಸಡನ್ನಾಗಿ ತಲೆ ಎಲ್ಲ ಸುತ್ತ ಬಿದ್ದೋದ್ರೆ ನಾನು ಏನು ಅನ್ಕೊಬೇಕು? ನಂಗೆ ಎಷ್ಟು ಟೆನ್ಷನ್ ಆಯಿತು ಗೊತ್ತಾ? ಅದರಲ್ಲೂ ಆಫೀಸ್ ಹತ್ರ ಹೋಗಿ ಬನ್ನಿ ಅಂತ ಹೇಳ್ತೀರಾ, ಅಂದರೂ ಹೋಗಿ ಬಂದಿದ್ದೀನಿ. ನೀವೆಲ್ಲ ಏನಿದ್ರು ಹೇಳ್ಬೇಕು. ನಂಗೆ ಎಷ್ಟು ಭಯ ಆಯಿತು ಗೊತ್ತಾ? ಯಾಕೆ ಹಿಂಗೆ ಮಾಡ್ತೀರಾ ಹೇಳಿ ನೀವು? ನಿನ್ನೆನೇ ಹೇಳ್ಬೇಕಲ್ವಾ, ನಿನ್ನೆನೂ ಹಂಗೆ ತಲೆ ಸುತ್ತ ಬಂದಿತ್ತು ಅಂತ? ಸುಮ್ಮನೆ ಇದ್ದರೆ ಆಗುತ್ತಾ ಹೇಳಿ? ಏನಿದ್ರು ಹೇಳ್ಕೋಬೇಕು ಲಕ್ಷ್ಮಿ ಅವರೇ. ನೋಡಿ ಎಷ್ಟು ಇದಾಗೋಗಿದ್ದೀರಾ ನೀವು, ಇಷ್ಟೊಂದು ಸುಸ್ತಾಗಿ ಕಾಣಿಸ್ತಿದ್ದೀರಾ ನೋಡಿ.
ರಾಹುಲ್ ಅವರೇ, ನಿಜವಾಗ್ಲೂ ನನಗೇನೂ ಆಗಿಲ್ಲ, ಆರಾಮಾಗಿದ್ದೀನಿ. ಸ್ವಲ್ಪ ತಲೆ ಸುತ್ತಿದೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಇವಾಗ ಡಾಕ್ಟರ್ ಬರ್ತಾರಲ್ವಾ, ನೋಡಿ ಹೇಳ್ತಾರೆ, ಸುಮ್ಮನಿರಿ ನೀವು ಆರಾಮಾಗಿರಿ ಫಸ್ಟು. ನನಗಿಂತ ನೀವೇ ಹಿಂಗೆ ಆಡ್ತಾ ಇದ್ದೀರಪ್ಪ.
ಏನು ಆರಾಮಾಗಿರೋದು? ಎಷ್ಟು ಭಯ ಆಯಿತು ಗೊತ್ತಾ ನನಗೆ? ಹಾಂ ಸರಿ ರೀ, ಒಂದೆರಡು ನಿಮಿಷ ಡಾಕ್ಟರ್ ಬರ್ತಾರೆ ಅನಿಸುತ್ತೆ. ಏನಾದರೂ ತಿಂತೀರಾ? ತಂದ್ಕೊಡ್ಲಾ?
ಹಾಂ, ಇಲ್ಲಿ ತಿಂದರೆ ಅಷ್ಟೇ ನಮ್ಮನ್ನು. ಬೇಡ ಬೇಡ, ನಾನೇನು ತಿನ್ನಲ್ಲ. ಹ್ಞೂ.
ಹಾಯ್ ರಾಹುಲ್, ಚೆನ್ನಾಗಿದ್ದೀರಾ? ಇವರು ನಿಮ್ಮ ಮಿಸ್ಸಸ್ಸಾ?
ಎಸ್ ಡಾಕ್ಟರ್, ಹೌದು, ಇವಳು ನನ್ನ ಹೆಂಡತಿ ಲಕ್ಷ್ಮಿ ಅಂತ. ಯಾಕೋ ಗೊತ್ತಿಲ್ಲ, ನಿನ್ನೆಯಿಂದ ತುಂಬ ತಲೆ ಸುತ್ತು ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ನೋಡಿ ಏನಾಗಿದೆ ಅಂತ. ಲೋ BP ಏನಾದರೂ ಆಗಿದೆಯಾ ಅಂತ ಭಯ ಅಷ್ಟೇ, ನನಗೇನೇನು ಇಲ್ಲ.
ಓಕೆ ಓಕೆ, ನಾನು ಚೆಕ್ ಮಾಡ್ತೀನಿ. ನೀವು ಯಾಕೆ ಕೂತ್ಬಿಟ್ರಿ? ಮಲ್ಕೊಳ್ಳಿ ಮಲ್ಕೊಳ್ಳಿ, ಹಂಗೆ ಮನ್ಗಿದ್ರು ಹಂಗೆ ಮಲ್ಕೊಳ್ಳಿ. ಓಕೆ ರಾಹುಲ್, ಒಂದು 5 ಮಿನಿಟ್ಸ್.
ಹಾಂ, ಓಕೆ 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 ಡಾಕ್ಟರ್, ನೋಡಿ ಸ್ವಲ್ಪ ಏನಾಗಿದೆ ಅಂತ.
ಮಲ್ಕೊಳ್ಳಿ ಮೇಡಮ್, ಮಲ್ಕೊಳ್ಳಿ.
ಹ್ಞೂ.
ಹೆಸರು, ನಿಮ್ಮ ಹೆಸರೇನು ಅಂದ್ರಿ ಮೇಡಮ್?
ಲಕ್ಷ್ಮಿ ಅಂತ ಡಾಕ್ಟರ್.
ಓಕೆ ಓಕೆ ಮೇಡಮ್, ಹಾಗೆ ಮಲ್ಕೊಳ್ಳಿ. ಕೈ ಚಾಚಿ, ಪಲ್ಸ್ ರೇಟ್ ಚೆಕ್ ಮಾಡೋಣ. ಯಾವಾಗಿಂದ ಈ ಥರ ತಲೆ ಎಲ್ಲ ಸುತ್ತು ಎಲ್ಲ ಆಗ್ತಿದೆ?
ಆಲೇ ಒಂದು 3-4 ದಿವಸದಿಂದ ಹಿಂಗೆ ಆಗ್ತಿದೆ. ತುಂಬ ತಲೆ ಎಲ್ಲ ಸುತ್ತುತ್ತೆ, ವಾಮಿಟ್ ಬರೋ ಥರ ಆಗುತ್ತೆ.
Oh, I see. Okay okay, ಕಣ್ಮುಚ್ಚಿ ಮಲ್ಕೊಳ್ಳಿ. ಹಾಗೆ ನಿಧಾನಕ್ಕೆ ಉಸಿರಾಡಿ, ಈಗ ಜೋರಾಗಿ ಉಸಿರಾಡಿ. ಹಾಗೆ ರೆಸ್ಟ್ ಮಾಡ್ತಾಯಿರಿ. ಹಿಂಗೆ ಮಲ್ಕೊಳ್ಳಿ, ಎದೊಳ್ಬೇಡಿ, ಓಕೆನಾ? ಒಂದು ತುಂಬ ನಿಮ್ಮ ಬಾಡಿ ವೀಕ್ ಆಗಿದೆ, ಒಂದು ಗ್ಲೂಕೋಸ್ ಹಾಕ್ತೀನಿ, ಹಾಗೆ ಮಲ್ಕೊಳ್ಳಿ. ಬ್ಲಡ್ ಸ್ಯಾಂಪಲ್ ತಗೋತೀನಿ, ಹಾಗೆ ಮಲ್ಕೊಳ್ಳಿ. ಪುಟ್ಟು, ಒಳಗೆ ಬಾಪ ಇಲ್ಲಿ, ಈ ಬ್ಲಡ್ ಸ್ಯಾಂಪಲ್ ತಗೊಂಡೋಗು, ಲ್ಯಾಬಿಗೆ ಕೊಡು. ಎಸ್ ಮೇಡಮ್, ಕೊಡಿ ಮೇಡಮ್, ತಗೋಬರ್ತೀನಿ.
ಓ ರಾಹುಲ್, ಬನ್ನಿ, ಕುತ್ಕೊ ಬನ್ನಿ. Have a seat.
Okay doctor. Doctor, ಏನಾಯಿತು ಲಕ್ಷ್ಮಿಗೆ? ಯಾಕೆ ಅವ್ರಿಗೆ ಹಿಂಗಾಗ್ತಿದೆ? ಏನಾದರೂ ಪ್ರಾಬ್ಲಮ್ಮಾ? ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ದೀರಾ? ಏನಾಯಿತು?
ಒಂದು ನಿಮಿಷ ಪುಟ್ಟು, ಅಲ್ಲಿ ರಿಪೋರ್ಟ್ ಇವಾಗ ತಾನೇ ಬಂತಲ್ಲ ಬ್ಲಡ್ ಟೆಸ್ಟ್ದು, ಲಕ್ಷ್ಮೀ ರಾಹುಲ್ ಶರ್ಮಾ ಅಂತ, ತಗೋಬಪ್ಪ ಇಲ್ಲ ರಿಪೋರ್ಟ್ನ. ಎಸ್ ಮೇಡಮ್, ಒಂದು ನಿಮಿಷ. ಮೇಡಮ್ ಅವರೇ, ರಿಪೋರ್ಟ್. ಓಕೆ ಓಕೆ, ಕೊಡಪ್ಪ. ನೋಡಿ ರಾಹುಲ್ ಅವರೇ, ಪ್ರಾಬ್ಲಮ್ ಏನೂ ಇಲ್ಲ, ನೀವೇನು ತಲೆ ಕೆಡಿಸ್ಕೋಬೇಡಿ. ನಾನು ನೀವು ಅವಾಗಲೇ ಹೇಳ್ದಾಗಲೇ ಒಂದು ಗೆಸ್ ಮಾಡಿದ್ದೆ. ಒಂದ್ಸರಿ ನೋಡೋಣ, ಬ್ಲಡ್ ಟೆಸ್ಟ್ ಕೂಡ ಮಾಡೋಣ ಅಂತ ಚೆಕ್ ಮಾಡಿದೆ ಅಷ್ಟೆ.
ಏನು ಹೇಳ್ತಾ ಇದ್ದೀರಾ ಡಾಕ್ಟರ್? ನನಗೇನು ಅರ್ಥ ಆಗ್ತಾ ಇಲ್ಲ.
ಏನು ರಾಹುಲ್ ಸರ್ ಇದು, ಇಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ನೀವು, ಇಷ್ಟು ಸಣ್ಣ ವಿಷಯನೂ ನೀವು ಅರ್ಥ ಮಾಡ್ಕೋತಾ ಇಲ್ವಲ್ಲ ಬೇಗ. ಏನೂ ಇಲ್ಲ, ನೀವು ತಂದೆ ಆಗ್ತಾ ಇದ್ದೀರಾ, ತುಂಬ ಸಂತೋಷದ ವಿಷಯ.
What?
S, ನಿಮ್ಮ ವೈಫ್ ಪ್ರೆಗ್ನೆಂಟ್ ಆಗಿದ್ದಾರೆ. ಇಷ್ಟಕ್ಕೆ ನೀವು ಇಷ್ಟೊಂದು ಗಾಬರಿ ಮಾಡ್ಕೊಬಿಟ್ರಲ್ಲ. ಓಕೆ ಓಕೆ, ಬೇಜಾರಾಗಬೇಡಿ. ನೀವು ತುಂಬ ಖುಷಿಯಾಗಿದೆ ಅಂತ ಗೊತ್ತು. ಸ್ವಲ್ಪ ಕೂಲಾಗಿ ಕೂಲಾಗಿ.
What doctor, ನೀವು ನಿಜ ಹೇಳ್ತಾ ಇದ್ದೀರಾ ಡಾಕ್ಟರ್?
ಹೌದು ಸರ್, ಹೌದು, ನಿಜವಾಗ್ಲೂ. ನೋಡಿ ಬೇಕಾದರೆ ನೀವೇ ರಿಪೋರ್ಟ್ ನೋಡಿ. ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ. Cool cool.
Thank you so much doctor. ನನ್ನ ವೈಫ್ನ ನೋಡ್ಬೋದಾ doctor?
Yeah, of course ನೋಡ್ಬೋದು. ಒಂದೆರಡು ನಿಮಿಷ, ಅವರು ಗ್ಲೂಕೋಸ್ ಹಾಕಿದ್ದೀನಿ, ಪರವಾಗಿಲ್ಲ ಹೋಗಿ ನೋಡಿ. ಆದರೆ ತುಂಬ ಎಮೋಷ್ನಲ್ ಆಗಬೇಡಿ ಅವ್ರ ಮುಂದೆ, ಆರಾಮಾಗಿರಿ ಇಬ್ರು. ಓಕೆ, ಹೋಗಿ ಹೋಗಿ.
Okay doctor, thank you, thank you so much.
Oh my god, ಎಷ್ಟು ಎಮೋಷ್ನಲ್ ಆದರು ಇವರು, ಎಷ್ಟು ಸಂತೋಷ ಆಗಿರ್ಬೋದು ಇವ್ರಿಗೆ. ಪಾಪ.
ಲಕ್ಷ್ಮಿ ಅವರೇ, ಲಕ್ಷ್ಮಿ ಅವರೇ.
ಹಾಂ ಹಾಂ ರಾಹುಲ್ ಅವರೇ, ಯಾಕೋ ಗೊತ್ತಿಲ್ಲ, ತುಂಬ ನಿದ್ದೆ ಬಂದ್ಬಿಡ್ತು, ಹಾಗೆ ಮಲಗಿಬಿಟ್ಟಿದ್ದೀನಿ. ಎಲ್ಲಿದ್ದೀರಾ?
ಲಕ್ಷ್ಮಿ ಅವರೇ, ಯಾಕೆ? ಆರಾಮಾಗಿರಿ. ನೋಡಿ, ಏನು ಗೊತ್ತಾ?
ಹೇಳಿ, ಏನಂದರು ಡಾಕ್ಟ್ರು?
<laughs> ಏನೂ ಇಲ್ಲ, ನೀವು ತಾಯಿ ಆಗ್ತಾ ಇದ್ದೀರಾ ಅಂತ ಹೇಳಿದ್ರು.
ಹಾಂ, ನಿಜವಾಗ್ಲೂನಾ? ರಾಹುಲ್ ಅವರೇ, ನಿಜ ಹೇಳ್ತಾ ಇದ್ದೀರಾ?
ಹಾಗೆ ಹೇಳಿದ್ರೆ ಡಾಕ್ಟರು. ನನಗಿದೆಲ್ಲ ಯೋಚನೆ ಬರಲಿಲ್ಲ. ನಾನು ಯಾಕೋ ಏನಾದರೂ ಸುಸ್ತು, ಏನಾದರೂ ಲೋ BP ಅಂದ್ಕೊಂಡಿದ್ದೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ನೀವೇನು ಅಳ್ತಾ ಇದ್ದೀರಾ?
ಹೌದು ಲಕ್ಷ್ಮಿ ಅವರೇ, ಖುಷಿ ಕಣ್ಣೀರು ಬರ್ತಿದೆ.
ರಾಹುಲ್ ಅವರೇ, ನಂಗೆ ತುಂಬ ಖುಷಿ ಆಗ್ತಿದೆ. ಹಾಗಾದರೆ ನಮಗೆ ಮಗು ಹುಟ್ಟುತ್ತಲ್ವಾ?
ಹ್ಞೂ ಹೌದು ಲಕ್ಷ್ಮಿ ಅವರೇ, ಎಷ್ಟು ಮುದ್ದ ಕಾಣಿಸ್ತಿದ್ದೀರ ನೋಡಿ.
ನೀವೇನು ಕಮ್ಮಿನಾ? ನೀವು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದೀರಾ ನೋಡಿ. ನನ್ನ ಮಗು ನಿಮ್ಮ ಥರನೇ ಕ್ಯೂಟ್ ಕ್ಯೂಟಾಗಿರುತ್ತಲ್ವಾ?
ಏನಿಲ್ಲ, ನಿಮ್ಮ ಥರ ಇರಬೇಕು.
ಏನೋ ಬಿಡಿ, ಅಪ್ಪ ಅಮ್ಮಂಗೆಲ್ಲ ಹೇಳ್ಬೇಕಲ್ವಾ, ಅವರು ತುಂಬ ಖುಷಿ ಪಡ್ತಾರೆ. ರಾಹುಲ್ ಅವರೇ, ಅಪ್ಪ ಅಮ್ಮಂಗೆ ಫೋನ್ ಮಾಡಿಕೊಡಿ.
ಮಾಡೋಣ ಮಾಡೋಣ. ಫಸ್ಟು ಆ ಗ್ಲೂಕೋಸ್ ಎಲ್ಲ ಖಾಲಿ ಆಗಲಿ, ನೀವು ರೆಸ್ಟ್ ಮಾಡಿ. ಹ್ಞೂ ಮಾಡ್ತೀನಿ.
ಹ್ಞೂ ಸರಿ, ನೀವೆಲ್ಲಿ ಹೋಗ್ತಿದ್ದೀರಾ? ನೀವು ಇಲ್ಲೇ ಇರಿ, ಹೋಗಬೇಡಿ.
ಹಾಂ, ನಿನ್ನ ಬಿಟ್ಟು ಎಲ್ಲೋಗಲಿ, ಮಲ್ಕೋ, ಹೋಗಲ್ಲ. Thank you so much.
Ten ಟಿರಿರಿನ್ ten ಟಿರಿರಿನ್ ten ಟಿರಿರಿನ್ ten ten. Ten ಟಿರಿರಿನ್ ten ಟಿರಿರಿನ್ ten ಟಿರಿರಿನ್ ten ten.
ನನ್ನ ಜೊತೆ ನೀವು ಯಾವಾಗಲೂ ಇರೋಕ್ಕೆ ನಿಮ್ಮ ಫೋನು ನಿಮ್ಮ ಆಫೀಸ್ ಎಲ್ಲಿ ಬಿಡುತ್ತೆ? ಹೋಗಿ ಫೋನ್ ಅಟೆಂಡ್ ಮಾಡ್ಕೊಂಡು ಬನ್ನಿ, ಬೇಗ ಬನ್ನಿ.
ಓಕೆ ಅಮ್ಮ, ಎರಡೇ ನಿಮಿಷ ಬಂದೆ. ಹಲೋ, ಹಾಂ ಹೇಳು ಸುಭಾಷ್.
ಲಕ್ಷ್ಮಿ ಅವರೇ, ಮೇಡಮ್ ಹೇಗೆ ಅನ್ನಿಸ್ತಾ ಇದೆ ಇವಾಗ? ಕೇಳಿ ಖುಷಿ ಆಯ್ತಾ ತುಂಬ?
ಡಾಕ್ಟರ್, ತುಂಬ ಖುಷಿ ಆಯಿತು. ನಾನು ಇದ್ರ ಬಗ್ಗೆ ಯೋಚನೆ ಮಾಡೇ ಇರಲಿಲ್ಲ. ನಾವು ರಾಹುಲ್ ಅವರು ನನಗೆ ಇದ್ರ ಬಗ್ಗೆ ಯೋಚನೆನೇ ಬರಲಿಲ್ಲ. ಏನ್ಕೋ ತಲೆ ಸುತ್ತುತ್ತಿದೆ ಅಂತ ಅಂದ್ಕೊಂಡಿದ್ದೆ. ತುಂಬ ಖುಷಿ ಆಯಿತು. ರಾಹುಲ್ ಅವ್ರ ಖುಷಿ ನೋಡಿ ನಂಗೆ ತುಂಬ ಖುಷಿಯಾಗಿದ್ದು. ಅವ್ರ ಮುಖ ಎಷ್ಟು ಖುಷಿ ಪಟ್ಟಿದ್ದಾರೆ ಅವರಂತೂ.
ಮಲ್ಕೊಳ್ಳಿ, ಮಲ್ಕೊಂಡೆ ರೆಸ್ಟ್ ಮಾಡಿ, ಮಲ್ಕೊಂಡೆ ಮಾತಾಡಿ, ಪರವಾಗಿಲ್ಲ. ನಿಮ್ಮ ಹಸ್ಬೆಂಡ್ ಅಂತೂ ಹಬ್ಬ, ಅವರು ಅತ್ತೆ ಬಿಟ್ಟರು ಕೇಳಿದ ತಕ್ಷಣ ಗೊತ್ತಾ, ಇಲ್ಲಿ ನಿಮ್ಮ ಮುಂದೆ ಸಮಾಧಾನವಾಗಿ ಮಾತಾಡ್ತಿದ್ದಾರೆ. ಅಲ್ಲಿ ಸ್ಟಾಫ್ ರೂಮಲ್ಲಂತೂ ಎಷ್ಟು ಫುಲ್ ಅತ್ತೆ ಬಿಟ್ಟರು. ತುಂಬ ಲಕ್ಕಿ ನೀವಂತೂ. ನಿಮ್ಮ ಗಂಡನ ಅಂಥವ್ರು ಎಲ್ಲೂ ಸಿಗಲ್ಲ ಬಿಡಿ. ಇಂಥ ಒಳ್ಳೆ ಹುಡುಗ, ಇಂಥ ಒಳ್ಳೆ ಗಂಡ, ತುಂಬ ಪುಣ್ಯ ಮಾಡಿದ್ದೀರ ನೀವಂತೂ. ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಅವರು ಎಷ್ಟು ಫ್ಯಾಮಿಲಿಗೆ ಟೈಮ್ ಕೊಡ್ತಾರೆ ಅಂತ ನಂಗಂತೂ ನೋಡಿ ಖುಷಿ ಆಯಿತು. ನನ್ನ ಹಸ್ಬೆಂಡ್ ಕೂಡ ಹಿಂಗಿಲ್ಲ ಗೊತ್ತಾ? ಪುಣ್ಯ ಮಾಡಿದ್ದೀರಾ ನೀವಂತೂ.
ಏನೋ ಡಾಕ್ಟರ್, ಅದೆಲ್ಲ ಗೊತ್ತಿಲ್ಲ. ಅವ್ರ ಮುಖ ನೋಡಿ ನನಗೆ ಎಷ್ಟು ಸಂತೋಷ ಆಗ್ತಿದೆ. ನನ್ನ ತಾಯಿ ಆಗ್ತಿದ್ದೀನಿ ಅನ್ನೋದಕ್ಕಿಂತ ಅವ್ರಿಗೆ ಆಗೋ ಖುಷಿ ನಂಗೆ ನೋಡೋಕ್ಕಾಗ್ತಾಯಿಲ್ಲ, ಅಷ್ಟು ಸಂತೋಷ ಪಡ್ತಾಯಿದ್ದಾರೆ. ಅದು ನೋಡೇ ಖುಷಿ ಆಯಿತು. Thank you doctor, thank you so much.
ಯಾಕೆ thanks ಹೇಳ್ತೀರಾ? ಪರವಾಗಿಲ್ಲ. ಮಲ್ಗಿ ಮಲ್ಗಿ, ಮಲ್ಕೊಂಡು ರೆಸ್ಟ್ ಮಾಡಿ. ನನಗೇನೋ ನಾನೇನು ಇವಾಗ ಮಾತಾಡ್ಕೊಂಡು ಕೂತಿರೋದು ನೋಡ್ರೆ ನನ್ಗೆ ಬೈದು ಬಿಡ್ತಾರೇನೋ ಅಷ್ಟು ಭಯ ಆಗ್ತಿದೆ. ಅವರಂತೂ ಅಷ್ಟು ಕೇರ್ ಮಾಡ್ತಾರೆ ಅನ್ಸುತ್ತೆ ನಿಮ್ಮನ್ನ. ಕೈ ಚಾಚಿ, ಗ್ಲೂಕೋಸ್ ಕರೆಕ್ಟಾಗಿ ಇದಾಗಬೇಕು. ಮಲ್ಗಿ, ಹಾಗೆ ಮಲ್ಗಿ.
ಅಯ್ಯೋ ಡಾಕ್ಟರ್, ಅವ್ರು ಹಂಗೆಲ್ಲ ಇಲ್ಲ, ಅವ್ರು ತುಂಬ ಸ್ಮೂತು.
ಡಾಕ್ಟರ್, ಇಲ್ಲೇ ಇದ್ದೀರಾ? ಯಾವಾಗ ಮನೆ ಕರ್ಕೊಂಡು ಹೋಗ್ಬೋದು? ಇವತ್ತೇ ಕರ್ಕೊಂಡು ಹೋಗ್ಬೋದಾ?
ನೋ ಪ್ರಾಬ್ಲಮ್, ನಿಮ್ಮ ಹೆಂಡತಿ ನೀವು ಧಾರಾಳವಾಗಿ ಕರ್ಕೊಂಡೋಗಿ. ಆದರೆ ನಾನು ಕೊಡೋ ಟ್ಯಾಬ್ಲೆಟ್ಸು ಎಲ್ಲನೂ ಕರೆಕ್ಟ್ ಟೈಮಿಗೆ ತಗೋಬೇಕು. ಅದಾದಮೇಲೆ ಇವ್ರು ಯಾಕೋ ತುಂಬ ವೀಕ್ ಇದ್ದಾರೆ, ತುಂಬ ಸಣ್ಣ ಇದ್ದಾರೆ. ಇವ್ರು ಚೆನ್ನಾಗಿ ತಿನ್ನಬೇಕು. ಅದ್ರ ಕಾಳಜಿ ನೀವೇ ಮಾಡಬೇಕು. ಚೆನ್ನಾಗಿ ಹಣ್ಣು ನಾನು ಬರ್ಕೊಡೋದೆಲ್ಲ ಅವ್ರು ಚೆನ್ನಾಗಿ ತಿನ್ನಬೇಕು. ಅದಾದಮೇಲೆ ರೆಸ್ಟ್ ಮಾಡಬೇಕು ಮೇಯ್ನಾಗಿ. ಅದಾದಮೇಲೆ ಕೆಲಸ ಎಲ್ಲ ಜಾಸ್ತಿ ಮಾಡೋಕ್ಕೆ ಹೋಗಬಾರ್ದು, ಅಷ್ಟೇ. ಇದನ್ನು ಅವ್ರಿಗೆ ಕರೆಕ್ಟಾಗಿ ಹೇಳಿ. ಇಷ್ಟೇ, ಇನ್ನೇನೂ ಇಲ್ಲ. ಟ್ಯಾಬ್ಲೆಟ್ಸು ಎಲ್ಲ ತೊಗೋಬೇಕು. ಚೆಕಪ್ಗೆ 15 ಡೇಸ್ಗೊಂದ್ಸರಿ ಬರಬೇಕು.
Okay doctor, okay okay. ಕೇಳಿಸ್ಕೊಂಡ್ರೆ ಲಕ್ಷ್ಮಿ ಅವರೇ, ಹೆಂಗೆ ತಿನ್ನಬೇಕು, ಏನು ಹೇಳಬೇಕು, ಏನು ಮಾಡಬೇಕಂತ ಹೇಳ್ತಿದ್ದಾರೆ. ಕೆಲಸ ಮಾಡೋಂಗಿಲ್ವಂತೆ.
ಹ್ಞೂ, ನನಗೂ ಗೊತ್ತಾಯಿತು.